ಹಾಂ, ಮೈಸೂರು ಚಲೋ ಪಾದಯಾತ್ರೆಗೆ ಇವತ್ತು ಆರನೇ ದಿವಸ.
ಪಾದಯಾತ್ರೆಯಲ್ಲಿ ಆರನೇ ದಿವಸಕ್ಕೆ ಇವತ್ತು ಕಾಲಿಟ್ಟಿದ್ದೀವಿ. ಅದ್ಭುತವಾಗಿ ಸ್ಪಂದಿಸಿದ್ದಾರೆ ಜನ, ಮತ್ತು ನಮ್ಮ ಕಾರ್ಯಕರ್ತರು ಬಂಧುಗಳು, ಮತ್ತು ನಮ್ಮ ಎಲ್ಲ ಮುಖಂಡರುಗಳು, ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಎರಡೂ ಸೇರಿ ಒಳ್ಳೆ ಒಂದು ಅದ್ಭುತವಾದ ಒಂದು padayatre ನಡೀತಾ ಇದೆ. ಹಾಗಾಗಿ ಇವತ್ತು ಎಲ್ಲರೂ ಹೇಳೋದು ಒಂದೇ, ಈ ಮೂಡ ಹಗರಣದಲ್ಲಿ ಏನಿದೆ ಅದನ್ನು ಯಾವುದೇ ಕಾರಣಕ್ಕೂ ಸಿ ಎಮ್ ಸಾಹೇಬರು ಅದನ್ನು ರಿಸೈನ್ ಕೊಡಬೇಕು ಅಂದ್ಕೊಂಡು ಎಲ್ಲರದ್ದು ಉದ್ದೇಶ ಇದೆ. ಯಾಕಂದರೆ ರೆಡ್ ಹ್ಯಾಂಡಾಗೆ ಸಿಕ್ಕಾಕೊಂಡಾಗಿದ್ದಾರೆ. ಹಾಗಾಗಿ ನಾವೆಲ್ಲರೂ ಒಂದು ಒಮ್ಮತವಾಗಿ ನಾವು ಇವ್ರಿಗೆ ಖಂಡಿಸ್ತೀವಿ. ಯಾಕಂದರೆ ಇವರು ಅಧಿಕಾರದಲ್ಲಿ ಕುತ್ಕೊಳಕ್ಕೆ ಲಾಯಕ್ಕೆ ಇಲ್ಲ. ಅವರು ಯಾವುದೇ ಕಾರಣಕ್ಕೂ ಅವ್ರು ಇಳಿಬೇಕು, ಅಧಿಕಾರದಿಂದ ಇಳಿಬೇಕು ಅಂತ ಒಂದು ಇದು ಕಿತ್ತು ಒಗಿಬೇಕು. ಯಾಕಂದರೆ ಈ ಸರ್ಕಾರ ಬಡವ್ರಿಗೂ ಇಲ್ಲ, ಈ ಕಡೆ ಯಾರಿಗೂ ಇಲ್ಲ, ಎಲ್ಲ ಒಂದು ಕರಪ್ಷನ್ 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 ಅಂತ ಸರ್ಕಾರಕ್ಕೆ ನಾವು ಎಲ್ಲರೂ ಧಿಕ್ಕಾರ ಆಗ್ತಾಯಿದ್ದೀವಿ. ಇವತ್ತು ಒಳ್ಳೆಯ ಒಂದು padayatre ನಡೀತಾ ಇದೆ
ಏನು ಈ padayatre ಯಶಸ್ವಿ ಆಗುತ್ತಾ ಸರ್?
ಸರ್. ಹಂಡ್ರೆಡ್ ಪರ್ಸೆಂಟ್ ಯಶಸ್ವಿಯಾಗಿದೆ. ಯಾಕಂದರೆ ಜನ ಅಷ್ಟೊಂದು ಅಭಿಮಾನದಿಂದ ಏನೋ ನಮ್ಮ ಜೊತೆಗೆ ನಡೀತಾ ಇದ್ದಾರೆ. ಹಾಗಾಗಿ ತುಂಬ ಯಶಸ್ವಿಯಾಗಿದೆ
ಸಿ ಎಮ್ ಅವ್ರು ರಾಜೀನಾಮೆ ಕೊಟ್ಟಿಲ್ಲ, ನಮ್ಮ ಮುಂದಿನ ನಡೆ ಸರ್?
ಸರ್. ಅದು ಖಂಡಿತವಾಗಿ ಯಾವುದೇ ಕಾರಣಕ್ಕೂ ಖಂಡಿತ ಲಾಸ್ಟ್ವರೆಗೂ ಬಿಡಲ್ಲ ನಾವು. ಯಾವುದೇ ಕಾರಣಕ್ಕೂ ಅವರು ಇರಂಗಿಲ್ಲ. ಯಾಕಂದರೆ ರಿಸೈನ್ ಕೊಡಲೇಬೇಕಾಗತ್ತೆ. ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ.